ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮತ್ತು ಡಿಕೆಶಿ ವಿರುದ್ಧ Sadiq Pasha ಆಕ್ರೋಶವನ್ನು ಹೊರಹಾಕಿದ್ದಾರೆ. ಉಲ್ಮಾ ಮೇಲೆ ಕಾಂಗ್ರೆಸ್ ಸರ್ಕಾರದ ಒತ್ತಡವಿದೆ, ಫತ್ವಾ ಹೊರಡಿಸಬಾರದು ಅಂತ ಸರ್ಕಾರದಿಂದ ಒತ್ತಡವಿದೆ. ಮುಸ್ಲಿಂ ಧರ್ಮದಲ್ಲಿ ಈ ರೀತಿ ಮಾಡೋದು ಹರಾಮ್. ದಸರಾ ವೇಳೆ ಕೋಮು ಗಲಭೆಯೂ ಕೂಡ ಆಗಬಹುದು. ಸರ್ಕಾರ ನಮ್ಮನ್ನ ನೆಮ್ಮದಿಯಾಗಿರಲು ಬಿಡ್ಲಿ ಅಂತ ಮುಸ್ಲಿಂ ಹೆಸರಲ್ಲಿ ಸರ್ಕಾರ ವಿವಾದವನ್ನ ಸೃಷ್ಟಿ ಮಾಡ್ತಾ ಇದೆ. ಕುಮಾರಸ್ವಾಮಿಯು ಚಡ್ಡಿ, ಡಿಕೆಶಿಯು ಚಡ್ಡಿ. ಈಗ ವಿಷಯ ಗೊತ್ತಾಗಿದೆ, ಮೊದಲೇ ಗೊತ್ತಿದ್ರೆ ಯೋಚನೆ ಮಾಡ್ತಾ ಇದ್ವು. ಮುಸ್ಲಿಂ ಮುಖಂಡ Sadiq Pasha ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.
ವಿಚಾರಕ್ಕೆ ಏನಾದ್ರು ಮುಸ್ಲಿಂ ಧರ್ಮಗುರುಗಳ ಬಗ್ಗೆ ಮಾತುಕತೆ ಮಾಡಿದ್ರ? ಏನಾದ್ರು ಪತ್ವ ವಿಚಾರ ಏನಾದ್ರು ಮಾತುಕತೆ ಆಯ್ತಾ?
ಈಗ ನೋಡಿ ಸರ್, ಏನಂದ್ರೆ ಮುಸ್ಲಿಂ ಗುರುಗಳು ಹೇಳ್ತಾರೆ, ಫತ್ವಾ ಕೊಡ್ತಾರೆ ಬೇಕಂದ್ರೆ, ಇದು ನಮ್ಮ ಶರಿಯಾನಲ್ಲಿ ಇಲ್ಲ, ಇದು ಮಾಡೋದು ಹರಾಮು, ಇದು ಮಾಡಬಾರ್ದಂತ ಫತ್ವಾ ಕೊಡ್ತಾರೆ ಬೇಕಂದ್ರೆ. ಈ ಗೌರ್ಮೆಂಟ್ ಪ್ರೆಷರ್ ಇದೆ ನಮ್ಮ ಉಲ್ಮಾ ಮೇಲೆ, ಕಾಂಗ್ರೆಸ್ ಗೌರ್ಮೆಂಟ್ ಪ್ರೆಷರ್?
ಏನಿದೆ ಪ್ರೆಷರ್ ಸರ್? ಯಾಕಿದೆ?
ಏನ್ ಹೇಳ್ಬಾರ್ದು, ಅವ್ರು ಹೇಳಂಗೆ ಹೇಳ್ಬೇಕು. ಉಲ್ಮಾ ಮೇಲೆ ಪ್ರೆಷರ್ ಹಾಕಿದ್ದಾರೆ, ಏನು ಒಂದು ಬಾಯಿನಿಂದ ಫತ್ವಾ ಓಡಿಸಬಾರ್ದಂತ.
ಅಂದ್ರೆ ಪತ್ವ ಹೊರಡಿಸಬಾರ್ದ,
ನೀವು ಬೇರೆ ಈಗ ಉಲ್ಮಾಗೆ ನೋಡಿ, ಈಗ ದೊಡ್ಡ ಸ್ಥಾನದಲ್ಲಿ ಇದ್ದಾರಲ್ಲ ಉಲ್ಮಾ ಕೇಳಿ, ಅವ್ರ ಭಯ ಅವ್ರಿಗೆ, ಯಾರು ಗೌರ್ಮೆಂಟ್ಗೆ ಜಮೀರ್ದು ಮತ್ತೆ DK ಶಿವಕುಮಾರ್ದು ಸಿದ್ದರಾಮಯ್ಯದು ಅವ್ರದೆಲ್ಲ ಭಯ ಇದೆ ಅವ್ರಿಗೆ.
ಜಮೀರು, DK Shivakumar, Siddaramaiah ಮೂವರು ಒಂದು ಒತ್ತಡ ಹಾಕಿದ್ದಾರೆ, ಭಯ ಪಡಿಸಿದ್ದಾರೆ
ಸಿದ್ದರಾಮಯ್ಯದು ಭಯ ಇದೆ, ಭಯ ಫತ್ವಾ. ಈಗ ನೋಡಿ, ನೀವು ಹೋಗ್ಬಿಟ್ಟು ಪರ್ಸನಲ್ ಆಗಿ ಹೋಗ್ಬಿಟ್ಟು ನೀವು ಕೇಳಿ ಉಲ್ಮಾಗೆ, ಅವ್ರು ಹೇಳ್ತಾರೆ ಹರಾಮ್, ಇದು ಮಾಡಬಾರ್ದು, ಏನಕ್ಕೆ ಮೋಸ ಮಾಡ್ತೀರಾ ಹಿಂದೂಗಳಿಗೆ? ಮನಸ್ಸಿನಿಂದ ಮಾಡಿದ್ರೆ ನೀನ್ ಮನಸ್ಸು ಮಾಡ್ಬಿಟ್ಟು ಹಿಂದೂ ಆಗ್ಬಿಡು, ಇಲ್ಲ ಅಂದ್ರೆ ನೋಡಿ ಅವ್ರ ಧರ್ಮ ಅವ್ರಿಗೆ, ನಮ್ಮ ಧರ್ಮ ನಮ್ಗೆ.
ಅಂದ್ರೆ ಸರ್, ಈ ಒಂದು ವಿಚಾರಕ್ಕೆ ಜಮೀರು, DK Shivakumar, CM ಅವರು ತುಂಬಾ ಇಂಟ್ರೆಸ್ಟ್ ತಗೊಂಡು ಇದನ್ನು ಮಾಡ್ತಿದ್ರ ಅಂತ.
ಸರ್, ಇದ್ರಲ್ಲಿ ಕಾಮ್ ಗಲ್ಬೇನೂ ಆಗ್ಬೋದು. ಯಾಕಂದ್ರೆ ಈಗ ನೋಡಿ, ಅಪೋಸಿಷನ್ ಬಿಜೆಪಿನವರು ಇಷ್ಟು ಸ್ಟ್ರಾಂಗ್ ಇದು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಅಪೋಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನೋಡಿ ಏನನ್ನ ಒಂದು ಇದಾಗ್ಬೋದು ಇವ್ರು ಮಾಡೋ ಕೆಲ್ಸಕ್ಕೆ.
ಅಂದ್ರೆ ದಸರಾ ವೇಳೆ ಗಲಾಟೆ ಆಗ್ಬೋದು ಅಂತ ಹೇಳ್ತಿದ್ರ. ಹಾಗಾದ್ರೆ
ಅದಕ್ಕೆ ನೋಡಿ ಇನ್ನೊಂದು ಏನಂದ್ರೆ ನೋಡಿ, ಈಗ ನಮ್ಗೆ ಶಾಂತಿಯಾಗಿರಕೊಳ್ಳಿ ಇವರು ಗೌರ್ಮೆಂಟ್. ನಾವು ವೋಟ್ ಕೊಟ್ಟಿದ್ವಿ, ವೋಟ್ ತಗೊಂಡ್ರಲ್ಲ, ನೀವು ಬಂದ್ಬಿಟ್ರಲ್ಲ. ಮುಸಲ್ಮಾನ್ಗೆ ಪದೇ ಪದೇ ಒಂದು ಹೆಸರು ತಗೊಂಡು ಸುಮ್ನೆ ಒಂದು ಕಾಂಟ್ರವರ್ಸಿ ಯಾಕೆ ಮಾಡ್ತೀರಾ ನೀವು? ನಮ್ದು ಕೆಲಸ ಏನಿದೆ ಏನ್ ಅದು ಮಾಡಿ. ನಮ್ದು ಯಾವ್ದು 2B ಅದು ಕ್ಯಾನ್ಸಲ್. ಈಗ ಇದರಲ್ಲಿ ಬೀಫ್ ಬಂದು ಅದು ಬಂದು ಏನ್ ಸತ್ಯ ಮಾಡಿದ್ರು ಅದೆಲ್ಲ ನಾವು ಅದ್ರ ಮೇಲೆ ಇದು ಹಾಕ್ಬಿಟ್ಟು ನಾವು ಓಪನ್ ಮಾಡಂಗೆ ಬಿಸ್ನೆಸ್ ಮಾಡಂಗೆ ಅಂತ ಮಾಡ್ತೀವಿ ಅಂತ ಹೇಳಿದ್ರು. ಬೀಫ್ದು ಆಗ್ಲಿಲ್ಲ, ಇದು 2Bದು ಅದನ್ನು ಮಾಡ್ಲಿಲ್ಲ. ನಮ್ಗೆ ಯಾವ್ಯಾವ ಮಾತು ಕೊಟ್ಟಿದ್ದಾರೆ. ಇನ್ನೊಂದು KG ಹಳ್ಳಿ DJ ಹಳ್ಳಿದು ನಮ್ಗೆ DK Shivakumar table ನಲ್ಲಿ ಕೂತ್ಕೊಂಡು ಹೇಳಿದ್ರು, ನೀವು ಕೆಲಸ ಮಾಡಿ ಈ ಸಾಲಿ ಕಾಂಗ್ರೆಸ್ಗೆ, ನೀವು ಕಾಂಗ್ರೆಸ್ಗೆ ಗೆಲ್ಸಿದ್ರೆ ನಾವು ಇದಕ್ ಬಂದಿದ್ಮೇಲೆ ಆ ಇನ್ನೋಸೆಂಟ್ ಯಾರ್ಯಾರು ಇದಾರೆ ಅವ್ರ ಫೈಲ್ ವಾಪಸ್ ಆ ಕೆಲಸಗಳೆಲ್ಲ ನಾವು ಮಾಡ್ತೀವಿ ಅಂತ.
ವಾಪಸ್
ಅದು ಎಲ್ಲಿದೆ? ನಮ್ಗೆ ಮಾತು ಕೊಟ್ಟಿರೋದು ಒಂದು ಮಾತು ಇಲ್ಲ DK Shivakumar ಅವ್ರದ್ದು. ಈ ಸಾಲಿ DK Shivakumar ಅವರು ಸಿದ್ದರಾಮಯ್ಯಗೆ ಸ್ವಲ್ಪ ಸೈಡ್ ಇಟ್ಬಿಟ್ಟು ಡಿ.ಕೆ. ಶಿವಕುಮಾರ್ ಮಾತ್ ಮೇಲೆ ನಾವು ಎಲೆಕ್ಷನ್ ಮಾಡಿದ್ದು ನಾವು.
ಈಗ ಅವ್ರದ್ದು RSS ಬಗ್ಗೆ
ಈಗ ಏನದು ಈಗ ಗೊತ್ತಿಲ್ಲ, ಕುಮಾರಸ್ವಾಮಿನೂ ಚಡ್ಡಿ ಇವರು ಚಡ್ಡಿ ಅಂತ ಈಗ ಗೊತ್ತಾಗಿದ್ದು ನಮ್ಗೆ. ಮುಂಚೆ ಗೊತ್ತಾಗಿದ್ರೆ ನಾವು ಯೋಚನೆ ಮಾಡ್ತಾ ಇದ್ದೆ. ಕುಮಾರಸ್ವಾಮಿ ಚಡ್ಡಿ ಗೊತ್ತು ನಮ್ಗೆ, ಡಿ.ಕೆ. ಶಿವಕುಮಾರ್ ಚಡ್ಡಿ ಇದ್ದಾರಲ್ಲ, ಅದು ನಮ್ಗೆ ತುಂಬಾ ಬೇಜಾರಾಯ್ತು.
ಇದಿಷ್ಟು ಮುಸ್ಲಿಂ ಮುಖಂಡ Sadiq Pasha ಅವರ ಮಾತಾಯಿತು. ಕ್ಯಾಮರಾ ಪರ್ಸನ್ ಮಧು ಜೇಸ್ ಜೊತೆ ವೀರೇಶ, republic Kannada, ಬೆಂಗಳೂರು.
ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮತ್ತು ಡಿಕೆಶಿ ವಿರುದ್ಧ Sadiq Pasha ಆಕ್ರೋಶವನ್ನು ಹೊರಹಾಕಿದ್ದಾರೆ. ಉಲ್ಮಾ ಮೇಲೆ ಕಾಂಗ್ರೆಸ್ ಸರ್ಕಾರದ ಒತ್ತಡವಿದೆ, ಫತ್ವಾ ಹೊರಡಿಸಬಾರದು ಅಂತ ಸರ್ಕಾರದಿಂದ ಒತ್ತಡವಿದೆ. ಮುಸ್ಲಿಂ ಧರ್ಮದಲ್ಲಿ ಈ ರೀತಿ ಮಾಡೋದು ಹರಾಮ್. ದಸರಾ ವೇಳೆ ಕೋಮು ಗಲಭೆಯೂ ಕೂಡ ಆಗಬಹುದು. ಸರ್ಕಾರ ನಮ್ಮನ್ನ ನೆಮ್ಮದಿಯಾಗಿರಲು ಬಿಡ್ಲಿ ಅಂತ ಮುಸ್ಲಿಂ ಹೆಸರಲ್ಲಿ ಸರ್ಕಾರ ವಿವಾದವನ್ನ ಸೃಷ್ಟಿ ಮಾಡ್ತಾ ಇದೆ. ಕುಮಾರಸ್ವಾಮಿಯು ಚಡ್ಡಿ, ಡಿಕೆಶಿಯು ಚಡ್ಡಿ. ಈಗ ವಿಷಯ ಗೊತ್ತಾಗಿದೆ, ಮೊದಲೇ ಗೊತ್ತಿದ್ರೆ ಯೋಚನೆ ಮಾಡ್ತಾ ಇದ್ವು. ಮುಸ್ಲಿಂ ಮುಖಂಡ Sadiq Pasha ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.
ಏನಾದ್ರು ಮುಸ್ಲಿಂ ಧರ್ಮಗುರುಗಳ ಬಗ್ಗೆ ಮಾತುಕತೆ ಮಾಡಿದ್ರ? ಏನಾದ್ರು ಪತ್ವ ವಿಚಾರ ಏನಾದ್ರು ಮಾತುಕತೆ ಆಯ್ತಾ?
ಈಗ ನೋಡಿ ಸರ್, ಏನಂದ್ರೆ ಮುಸ್ಲಿಂ ಗುರುಗಳು ಹೇಳ್ತಾರೆ, ಫತ್ವಾ ಕೊಡ್ತಾರೆ ಬೇಕಂದ್ರೆ, ಇದು ನಮ್ಮ ಶರಿಯಾನಲ್ಲಿ ಇಲ್ಲ, ಇದು ಮಾಡೋದು ಹರಾಮು, ಇದು ಮಾಡಬಾರ್ದಂತ ಫತ್ವಾ ಕೊಡ್ತಾರೆ ಬೇಕಂದ್ರೆ. ಈ ಗೌರ್ಮೆಂಟ್ ಪ್ರೆಷರ್ ಇದೆ ನಮ್ಮ ಉಲ್ಮಾ ಮೇಲೆ, ಕಾಂಗ್ರೆಸ್ ಗೌರ್ಮೆಂಟ್ ಪ್ರೆಷರ್ ಏನ್ ಹೇಳ್ಬಾರ್ದು, ಅವ್ರು ಹೇಳಂಗೆ ಹೇಳ್ಬೇಕು.
ಏನಿದೆ ಪ್ರೆಷರ್ ಸರ್? ಯಾಕಿದೆ?
ಉಲ್ಮಾ ಮೇಲೆ ಪ್ರೆಷರ್ ಹಾಕಿದ್ದಾರೆ, ಏನು ಒಂದು ಬಾಯಿನಿಂದ ಫತ್ವಾ ಓಡಿಸಬಾರ್ದಂತ.
ಅಂದ್ರೆ ಪತ್ವ ಹೊರಡಿಸಬಾರ್ದ,
ನೀವು ಬೇರೆ ಈಗ ಉಲ್ಮಾಗೆ ನೋಡಿ, ಈಗ ದೊಡ್ಡ ಸ್ಥಾನದಲ್ಲಿ ಇದ್ದಾರಲ್ಲ ಉಲ್ಮಾ ಕೇಳಿ, ಅವ್ರ ಭಯ ಅವ್ರಿಗೆ, ಯಾರು ಗೌರ್ಮೆಂಟ್ಗೆ ಜಮೀರ್ದು ಮತ್ತೆ ಡಿ.ಕೆ. ಶಿವಕುಮಾರ್ದು ಸಿದ್ದರಾಮಯ್ಯದು ಅವ್ರದೆಲ್ಲ ಭಯ ಇದೆ ಅವ್ರಿಗೆ.
ಜಮೀರು, ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಮೂವರು ಒಂದು ಒತ್ತಡ ಹಾಕಿದ್ದಾರೆ, ಭಯ ಪಡಿಸಿದ್ರೆ
ಸಿದ್ದರಾಮಯ್ಯದು ಭಯ ಇದೆ, ಭಯ ಫತ್ವಾ. ಈಗ ನೋಡಿ, ನೀವು ಹೋಗ್ಬಿಟ್ಟು ಪರ್ಸನಲ್ ಆಗಿ ಹೋಗ್ಬಿಟ್ಟು ನೀವು ಕೇಳಿ ಉಲ್ಮಾಗೆ, ಅವ್ರು ಹೇಳ್ತಾರೆ ಹರಾಮ್, ಇದು ಮಾಡಬಾರ್ದು, ಏನಕ್ಕೆ ಮೋಸ ಮಾಡ್ತೀರಾ ಹಿಂದೂಗಳಿಗೆ, ಮನಸ್ಸಿನಿಂದ ಮಾಡಿದ್ರೆ ನೀನ್ ಮನಸ್ಸು ಮಾಡ್ಬಿಟ್ಟು ಹಿಂದೂ ಆಗ್ಬಿಡು, ಇಲ್ಲ ಅಂದ್ರೆ ನೋಡಿ ಅವ್ರ ಧರ್ಮ ಅವ್ರಿಗೆ, ನಮ್ಮ ಧರ್ಮ ನಮ್ಗೆ.
ಅಂದ್ರೆ ಸರ್, ಈ ಒಂದು ವಿಚಾರಕ್ಕೆ ಜಮೀರು, ಡಿ.ಕೆ. ಶಿವಕುಮಾರ್, ಸಿಎಂ ಅವರು ತುಂಬಾ ಇಂಟ್ರೆಸ್ಟ್ ತಗೊಂಡು ಇದನ್ನು ಮಾಡ್ತಿದ್ರ ಅಂತ.
ಸರ್, ಇದ್ರಲ್ಲಿ ನೋಡಿ ಕಾಮ್ ಗಲ್ಬೇನೋ ಆಗ್ಬೋದು. ಯಾಕಂದ್ರೆ ಈಗ ನೋಡಿ ಅಪೋಸಿಷನ್ ಬಿಜೆಪಿನವರು ಇಷ್ಟು ಸ್ಟ್ರಾಂಗ್ ಇದು ಮಾಡ್ತಾ ಇದಾರೆ, ಇದ್ರ ಬಗ್ಗೆ ಅಪೋಸ್ ಮಾಡ್ತಾ ಇದಾರೆ. ಅದರಲ್ಲಿ ನೋಡಿ ಏನನ್ನ ಒಂದು ಇದಾಗ್ಬೋದು ಇವ್ರು ಮಾಡೋ ಕೆಲ್ಸಕ್ಕೆ.
ಅಂದ್ರೆ ದಸರಾ ವೇಳೆ ಗಲಾಟೆ ಆಗ್ಬೋದು ಅಂತ ಹೇಳ್ತಿದ್ರ ಹಾಗಾದ್ರೆ.
ಅದಕ್ಕೆ ನೋಡಿ ಇನ್ನೊಂದು ಏನಂದ್ರೆ ನೋಡಿ, ಈಗ ನಮ್ಗೆ ಶಾಂತಿಯಾಗಿರಕ್ ಕೊಳ್ಳಿ ಇವರು ಗೌರ್ಮೆಂಟ್. ನಾವು ವೋಟ್ ಕೊಟ್ಟಿದ್ವಿ, ವೋಟ್ ತಗೊಂಡ್ರಲ್ಲ, ನೀವು ಬಂದ್ಬಿಟ್ರಲ್ಲ, ಮುಸಲ್ಮಾನ್ಗೆ ಪದೇ ಪದೇ ಒಂದು ಹೆಸರು ತಗೊಂಡು ಸುಮ್ನೆ ಒಂದು ಕಾಂಟ್ರವರ್ಸಿ ಯಾಕೆ ಮಾಡ್ತೀರಾ ನೀವು? ನಮ್ದು ಕೆಲಸ ಏನಿದೆ ಏನ್ ಅದು ಮಾಡಿ, ನಮ್ದು ಯಾವ್ದು 2B ಅದು ಕ್ಯಾನ್ಸಲ್, ಈಗ ಇದರಲ್ಲಿ ಬೀಫ್ ಬಂದು ಅದು ಬಂದು ಏನ್ ಸತ್ಯ ಮಾಡಿದ್ರು ಅದೆಲ್ಲ ನಾವು ಅದ್ರ ಮೇಲೆ ಇದು ಹಾಕ್ಬಿಟ್ಟು ನಾವು ಓಪನ್ ಮಾಡಂಗೆ ಬಿಸ್ನೆಸ್ ಮಾಡಂಗೆ ಅಂತ ಮಾಡ್ತೀವಿ ಅಂತ ಹೇಳಿದ್ರು. ಬೀಫ್ದು ಆಗ್ಲಿಲ್ಲ, ಇದು ಟುಬಿದು ಅದನ್ನು ಮಾಡ್ಲಿಲ್ಲ. ನಮ್ಗೆ ಯಾವ್ಯಾವ ಮಾತು ಕೊಟ್ಟಿದ್ದಾರೆ. ಇನ್ನೊಂದು ಕೆಜಿ ಹಳ್ಳಿ ಡಿಜೆ ಹಳ್ಳಿದು ನಮ್ಗೆ DK Shivakumar table ನಲ್ಲಿ ಕೂತ್ಕೊಂಡು ಹೇಳಿದ್ರು, ನೀವು ಕೆಲಸ ಮಾಡಿ ಈ ಸಾಲಿ ಕಾಂಗ್ರೆಸ್ಗೆ, ನೀವು ಕಾಂಗ್ರೆಸ್ಗೆ ಗೆಲ್ಸಿದ್ರೆ ನಾವು ಇದಕ್ ಬಂದಿದ್ಮೇಲೆ ಆ ಇನ್ನೋಸೆಂಟ್ ಯಾರ್ಯಾರು ಇದಾರೆ ಅವ್ರ ಫೈಲ್ ವಾಪಸ್ ಆ ಕೆಲಸಗಳೆಲ್ಲ ನಾವು ಮಾಡ್ತೀವಿ ಅಂತ.
ವಾಪಸ್
ಅದು ಎಲ್ಲಿದೆ? ನಮ್ಗೆ ಮಾತು ಕೊಟ್ಟಿರೋದು ಒಂದು ಮಾತು ಇಲ್ಲ DK Shivakumar ಅವ್ರದ್ದು. ಈ ಸಾಲಿ DK Shivakumar ಅವರು ಸಿದ್ದರಾಮಯ್ಯಗೆ ಸ್ವಲ್ಪ ಸೈಡಿಗೆ ಬಿಟ್ಟು DK Shivakumar ಮಾತ್ ಮೇಲೆ ನಾವು ಎಲೆಕ್ಷನ್ ಮಾಡಿದ್ದು ನಾವು.
ಈಗ ಅವ್ರದ್ದು RSS ಬಗ್ಗೆ
ಈಗ ಏನದು ಈಗ ಗೊತ್ತಿಲ್ಲ, ಕುಮಾರಸ್ವಾಮಿನೂ ಚಡ್ಡಿ ಇವರು ಚಡ್ಡಿ ಅಂತ ಈಗ ಗೊತ್ತಾಗಿದ್ದು ನಮ್ಗೆ. ಮುಂಚೆ ಗೊತ್ತಾಗಿದ್ರೆ ನಾವು ಯೋಚನೆ ಮಾಡ್ತಾ ಇದ್ದೆ, ಕುಮಾರಸ್ವಾಮಿ ಚಡ್ಡಿ ಗೊತ್ತು ನಮ್ಗೆ, DK Shivakumar ಚಡ್ಡಿ ಇದ್ದಾರಲ್ಲ, ಅದು ನಮ್ಗೆ ತುಂಬಾ ಬೇಜಾರಾಯ್ತು.
ಇದಿಷ್ಟು ಮುಸ್ಲಿಂ ಮುಖಂಡ Sadiq Pasha ಅವರ ಮಾತಾಯಿತು. ಕ್ಯಾಮರಾ ಪರ್ಸನ್ ಮಧು ಜೆಎಸ್ ಜೊತೆ ವೀರೇಶ, republic Kannada, ಬೆಂಗಳೂರು.
ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮತ್ತು ಡಿಕೆಶಿ ವಿರುದ್ಧ Sadiq Pasha ಆಕ್ರೋಶವನ್ನು ಹೊರಹಾಕಿದ್ದಾರೆ. ಉಲ್ಮಾ ಮೇಲೆ ಕಾಂಗ್ರೆಸ್ ಸರ್ಕಾರದ ಒತ್ತಡವಿದೆ, ಫತ್ವಾ ಹೊರಡಿಸಬಾರದು ಅಂತ ಸರ್ಕಾರದಿಂದ ಒತ್ತಡವಿದೆ. ಮುಸ್ಲಿಂ ಧರ್ಮದಲ್ಲಿ ಈ ರೀತಿ ಮಾಡೋದು ಹರಾಮ್. ದಸರಾ ವೇಳೆ ಕೋಮು ಗಲಭೆಯೂ ಕೂಡ ಆಗಬಹುದು. ಸರ್ಕಾರ ನಮ್ಮನ್ನ ನೆಮ್ಮದಿಯಾಗಿರಲು ಬಿಡ್ಲಿ ಅಂತ ಮುಸ್ಲಿಂ ಹೆಸರಲ್ಲಿ ಸರ್ಕಾರ ವಿವಾದವನ್ನ ಸೃಷ್ಟಿ ಮಾಡ್ತಾ ಇದೆ. ಕುಮಾರಸ್ವಾಮಿಯು ಚಡ್ಡಿ, ಡಿಕೆಶಿಯು ಚಡ್ಡಿ. ಈಗ ವಿಷಯ ಗೊತ್ತಾಗಿದೆ, ಮೊದಲೇ ಗೊತ್ತಿದ್ರೆ ಯೋಚನೆ ಮಾಡ್ತಾ ಇದ್ವು. ಮುಸ್ಲಿಂ ಮುಖಂಡ Sadiq Pasha ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.
ವಿಚಾರಕ್ಕೆ ಏನಾದ್ರು ಮುಸ್ಲಿಂ ಧರ್ಮಗುರುಗಳ ಬಗ್ಗೆ ಮಾತುಕತೆ ಮಾಡಿದ್ರ? ಏನಾದ್ರು ಪತ್ವ ವಿಚಾರ ಮಾತುಕತೆ ಆಯ್ತಾ?
ಈಗ ನೋಡಿ ಸರ್, ಏನಂದ್ರೆ ಮುಸ್ಲಿಂ ಗುರುಗಳು ಹೇಳ್ತಾರೆ, ಫತ್ವಾ ಕೊಡ್ತಾರೆ ಬೇಕಂದ್ರೆ, ಇದು ನಮ್ಮ ಶರಿಯಾನಲ್ಲಿ ಇಲ್ಲ, ಇದು ಮಾಡೋದು ಹರಾಮು, ಇದು ಮಾಡಬಾರ್ದಂತ ಫತ್ವಾ ಕೊಡ್ತಾರೆ ಬೇಕಂದ್ರೆ. ಈ ಗೌರ್ಮೆಂಟ್ ಪ್ರೆಷರ್ ಇದೆ ನಮ್ಮ ಉಲ್ಮಾ ಮೇಲೆ, ಕಾಂಗ್ರೆಸ್ ಗೌರ್ಮೆಂಟ್ ಪ್ರೆಷರ್ ಏನು ಹೇಳ್ಬಾರ್ದು, ಅವ್ರು ಹೇಳಂಗೆ ಹೇಳ್ಬೇಕು.
ಏನಿದೆ ಪ್ರೆಷರ್ ಸರ್, ಯಾಕಿದೆ
ಉಲ್ಮಾ ಮೇಲೆ ಪ್ರೆಷರ್ ಹಾಕಿದ್ದಾರೆ, ಏನು ಒಂದು ಬಾಯಿನಿಂದ ಫತ್ವಾ ಓಡಿಸಬಾರ್ದಂತ.
ಅಂದ್ರೆ ಪತ್ವ ಹೊರಡಿಸಬಾರ್ದಂತ
ನೀವು ಬೇರೆ ಈಗ ಉಲ್ಮಾಗೆ ನೋಡಿ, ಈಗ ದೊಡ್ಡ ಸ್ಥಾನದಲ್ಲಿ ಇದಾರಲ್ಲ ಉಲ್ಮಾ ಕೇಳಿ, ಅವ್ರ ಭಯ ಅವ್ರಿಗೆ, ಯಾರು ಗೌರ್ಮೆಂಟ್ಗೆ ಜಮೀರ್ದು ಮತ್ತೆ DK ಶಿವಕುಮಾರ್ದು ಸಿದ್ದರಾಮಯ್ಯದು ಅವ್ರದೆಲ್ಲ ಭಯ ಇದೆ ಅವ್ರಿಗೆ,
ಜಮೀರು, DK Shivakumar, Siddaramaiah ಮೂವರು ಒಂದು ಒತ್ತಡ ಹಾಕಿದ್ದಾರೆ, ಭಯ ಪಡಿಸಿದ್ದಾರೆ.
ಸಿದ್ದರಾಮಯ್ಯದು ಭಯ ಇದೆ ಉಲ್ಮಾ ಭಯ ಫತ್ವಾ. ಈಗ ನೋಡಿ, ನೀವು ಹೋಗ್ಬಿಟ್ಟು ಪರ್ಸನಲ್ ಆಗಿ ಹೋಗ್ಬಿಟ್ಟು ಕೇಳಿ ಉಲ್ಮಾಗೆ, ಅವ್ರು ಹೇಳ್ತಾರೆ ಹರಾಮ್, ಇದು ಮಾಡಬಾರ್ದು, ಏನಕ್ಕೆ ಮೋಸ ಮಾಡ್ತೀರಾ ಹಿಂದೂಗಳಿಗೆ, ಮನಸ್ಸಿನಿಂದ ಮಾಡಿದ್ರೆ ನೀನ್ ಮನಸ್ಸು ಮಾಡ್ಬಿಟ್ಟು ಹಿಂದೂ ಆಗ್ಬಿಡು, ಇಲ್ಲ ಅಂದ್ರೆ ನೋಡಿ ಅವ್ರ ಧರ್ಮ ಅವ್ರಿಗೆ, ನಮ್ಮ ಧರ್ಮ ನಮ್ಗೆ.
ಅಂದ್ರೆ ಸರ್, ಈ ಒಂದು ವಿಚಾರಕ್ಕೆ ಜಮೀರು, DK Shivakumar, CM ಅವರು ತುಂಬಾ ಇಂಟ್ರೆಸ್ಟ್ ತಗೊಂಡು ಇದನ್ನು ಮಾಡ್ತಿದ್ರ ಅಂತ.
ಸರ್, ಇದ್ರಲ್ಲಿ ಕಾಮ್ ಗಲ್ಬೇನ ಆಗ್ಬೋದು. ಯಾಕಂದ್ರೆ ಈಗ ನೋಡಿ, ಅಪೋಸಿಷನ್ ಬಿಜೆಪಿನವರು ಇಷ್ಟು ಸ್ಟ್ರಾಂಗ್ ಇದು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ, ಅಪೋಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನೋಡಿ ಏನನ್ನ ಒಂದು ಇದಾಗ್ಬೇಕು ಇವ್ರು ಮಾಡೋ ಕೆಲ್ಸಕ್ಕೆ.
ಅಂದ್ರೆ ದಸರಾ ವೇಳೆ ಗಲಾಟೆ ಆಗ್ಬೋದು ಅಂತ ಹೇಳ್ತಿದ್ರು ಹಾಗಾದ್ರೆ.
ಅದಕ್ಕೆ ನೋಡಿ ಇನ್ನೊಂದು ಏನಂದ್ರೆ ನೋಡಿ, ಈಗ ನಮ್ಗೆ ಶಾಂತಿಯಾಗಿರಕ್ ಕೊಳ್ಳಿ ಇವರು ಗೌರ್ಮೆಂಟ್. ನಾವು ವೋಟ್ ಕೊಟ್ಟಿದ್ವಿ, ವೋಟ್ ತಗೊಂಡ್ರಲ್ಲ, ನೀವು ಬಂದ್ಬಿಟ್ರಲ್ಲ. ಮುಸಲ್ಮಾನ್ಗೆ ಪದೇ ಪದೇ ಒಂದು ಹೆಸರು ತಗೊಂಡು ಸುಮ್ನೆ ಒಂದು ಕಾಂಟ್ರವರ್ಸಿ ಯಾಕೆ ಮಾಡ್ತೀರಾ ನೀವು? ನಮ್ದು ಕೆಲಸ ಏನಿದೆ ಏನ್ ಅದು ಮಾಡಿ. ನಮ್ದು ಯಾವ್ದು 2B ಅದು ಕ್ಯಾನ್ಸಲ್. ಈಗ ಇದರಲ್ಲಿ ಬೀಫ್ ಬಂದು ಅದು ಬಂದು ಏನ್ ಸತ್ಯ ಮಾಡಿದ್ರು ಅದೆಲ್ಲ ನಾವು ಅದ್ರ ಮೇಲೆ ಇದು ಹಾಕ್ಬಿಟ್ಟು ನಾವು ಓಪನ್ ಮಾಡಂಗೆ ಬಿಸ್ನೆಸ್ ಮಾಡಂಗೆ ಅಂತ ಮಾಡ್ತೀವಿ ಅಂತ ಹೇಳಿದ್ರು. ಬೀಫ್ದು ಆಗ್ಲಿಲ್ಲ, ಇದು 2Bದು ಅದನ್ನು ಮಾಡ್ಲಿಲ್ಲ. ನಮ್ಗೆ ಯಾವ್ಯಾವ ಮಾತು ಕೊಟ್ಟಿದ್ದಾರೆ. ಇನ್ನೊಂದು KG ಹಳ್ಳಿ DJ ಹಳ್ಳಿದು ನಮ್ಗೆ DK Shivakumar table ನಲ್ಲಿ ಕೂತ್ಕೊಂಡು ಹೇಳಿದ್ರು, ನೀವು ಕೆಲಸ ಮಾಡಿ ಈ ಸಾಲಿ ಕಾಂಗ್ರೆಸ್ಗೆ, ನೀವು ಕಾಂಗ್ರೆಸ್ಗೆ ಗೆಲ್ಸಿದ್ರೆ ನಾವು ಇದಕ್ ಬಂದಿದ್ಮೇಲೆ ಆ ಇನ್ನೋಸೆಂಟ್ ಯಾರ್ಯಾರು ಇದಾರೆ ಅವ್ರ ಫೈಲ್ ವಾಪಸ್ ಆ ಕೆಲಸಗಳೆಲ್ಲ ನಾವು ಮಾಡ್ತೀವಿ ಅಂತ.
ಎಲ್ಲ ಕೇಸ್ಗಳು ವಾಪಸ್.
ಅದು ಎಲ್ಲಿದೆ? ನಮ್ಗೆ ಮಾತು ಕೊಟ್ಟಿರೋದು ಒಂದು ಮಾತು ಇಲ್ಲ DK Shivakumar ಅವ್ರದ್ದು. ಈ ಸಾಲಿ DK Shivakumar ಅವರು ಸಿದ್ದರಾಮಯ್ಯಗೆ ಸ್ವಲ್ಪ ಸೈಡ್ ಇಟ್ಬಿಟ್ಟು DK Shivakumar ಮಾತ್ ಮೇಲೆ ನಾವು ಎಲೆಕ್ಷನ್ ಮಾಡಿದ್ದು ನಾವು.
ಈಗ ಅವ್ರದ್ದು RSS ಬಗ್ಗೆ
ಈಗ ಏನದು ಈಗ ಗೊತ್ತಿಲ್ಲ, ಕುಮಾರಸ್ವಾಮಿನೂ ಚಡ್ಡಿ ಇವರು ಚಡ್ಡಿ ಅಂತ ಈಗ ಗೊತ್ತಾಗಿತ್ತು ನಮ್ಗೆ. ಮುಂಚೆ ಗೊತ್ತಾಗಿದ್ರೆ ನಾವು ಯೋಚನೆ ಮಾಡ್ತಾ ಇದ್ದೆ. ಕುಮಾರಸ್ವಾಮಿ ಚಡ್ಡಿ ಗೊತ್ತು ನಮ್ಗೆ, DK Shivakumar ಚಡ್ಡಿ ಇದ್ದಾರಲ್ಲ, ಅದು ನಮ್ಗೆ ತುಂಬಾ ಬೇಜಾರಾಯ್ತು.
ಇದಿಷ್ಟು ಮುಸ್ಲಿಂ ಮುಖಂಡ Sadiq Pasha ಅವರ ಮಾತಾಯಿತು. ಕ್ಯಾಮರಾ ಪರ್ಸನ್ ಮಧು ಜೇಸ್ ಜೊತೆ ವೀರೇಶ, republic Kannada, ಬೆಂಗಳೂರು.